ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಬಸ್ಸು. ಬನ್ನಿ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಷಯಕ್ಕೆ ಹೋಗೋಣ. ನಮ್ಮೆಲ್ಲರಿಗೂ ಚಿಕ್ಕ ವಯಸ್ಸಿನಲ್ಲಿ ಒಂದು ಆಸೆ ಇರುತ್ತೆ. ಅದೇನೆಂದರೆ ನಾವು ಕೂಡ ಒಂದು ಮ್ಯಾಪ್ ಸಹಾಯದಿಂದ ಕುದುರೆ ಸವಾರಿ ಮಾಡಿ ನಿಧಿಯನ್ನು ಹುಡುಕ್ಬೇಕಂತ. ಇದು ನಾವು ಅಜ್ಜಿ ಮತ್ತು ನಮ್ಮ ಅಜ್ಜಂದಿರ ಕಥೆಗಳನ್ನ ಕೇಳಿ ಆಸೆ ಪಟ್ಟಿರ್ತೇವೆ. ಆದರೆ ಚರಿತ್ರೆಯಲ್ಲಿ ಎಷ್ಟೋ ನಿಧಿಗಳು ಸಿಕ್ಕಿವೆ ಮತ್ತು ಇನ್ನೂ ಕೂಡ ಬೆಳಕಿಗೆ ಬಾರದ ನಿಧಿಗಳ ಬಗ್ಗೆ ನಾವಿವಾಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಕೋಕೋ ಐಸ್ಲ್ಯಾಂಡ್ ಟ್ರೆಜರ್. ಇದನ್ನು ಲೀಮಾ ಎಂಬ ರಾಜ ತನ್ನ ರಾಜ್ಯದಲ್ಲಿನ ಎಲ್ಲ ಬಂಗಾರ ಮತ್ತು ಚಿನ್ನ ಮತ್ತು ರತ್ನಗಳನ್ನು ತನ್ನ ರಾಜ್ಯದಲ್ಲಿ ಇಡುವುದು ಸೇಫ್ ಅಲ್ಲ ಎಂದು ಇಚ್ಛಿಸುತ್ತಾನೆ. ಯಾಕೆಂದರೆ ಆಗಲೇ ಸೇಮ್ ಮಾರ್ಟಿನ್ ಎಂಬ ಗುಂಪು ಅವನ ರಾಜ್ಯದ ಮೇಲೆ ಯುದ್ಧಕ್ಕೆ ಬಂದಿರುತ್ತದೆ. ಇದನ್ನೆಲ್ಲ ತಿಳಿದಂತಹ ರಾಜ ಲೀಮಾ ತುಂಬ ಟೈಮ್ ವೇಸ್ಟ್ ಮಾಡದೆ ವಿಲಿಯಂ ಥಾಮಸ್ ಎಂಬ ವ್ಯಕ್ತಿಯನ್ನು ನಂಬಿ ಕೋಕೋ ಐಲ್ಯಾಂಡ್ಗೆ ಅಂದರೆ ಮೆಕ್ಸಿಕೋಗೆ ಸೇರಿಸಲು ಹೇಳುತ್ತಾನೆ. ಆದರೆ ಥಾಮಸ್ ಈ ನಿಧಿಯ ಮೌಲ್ಯ ಹದಿನಾರು ನೂರು ಕೋಟಿಯಾಗಿರುತ್ತದೆ ಎಂದು ಅರ್ಥ ಮಾಡಿಕೊಂಡಿದ್ದ. ಥಾಮಸ್ ಲಿಮಾ ಸೈನಿಕರೊಂದಿಗೆ ಸೇರಿ ಕೋಕೋ ಐಲ್ಯಾಂಡ್ಗೆ ಸೇರಿಸಲು ಒಪ್ಪುತ್ತಾನೆ. ಥಾಮಸ್ ತನ್ನ ರಾಜನಿಗೆ ನಂಬಿಕೆ ದ್ರೋಹ ಮಾಡಿ ಅದನ್ನು ಆ ಐಲ್ಯಾಂಡ್ನಲ್ಲಿ ಭೂಮಿಯಲ್ಲಿ ಮುಚ್ಚುರಿಗೆ ಮುಚ್ಚಿಟ್ಟು ಹಿಂತಿರುಗುತ್ತಿರುವಾಗ ರಾಜನಿಗೆ ಸಿಕ್ಕಿ ಬೀಳುತ್ತಾನೆ. ಆಗ ಲಿಮಾ ರಾಜ ಅವರಿಗೆ ಸಹಾಯ ಮಾಡಿದವರೆಲ್ಲರನ್ನೂ ಸಾಯಿಸುತ್ತಾನೆ ಮತ್ತು ಥಾಮ್ಸನನ್ನು ಸಾಯಿಸಲು ಹೋಗುತ್ತಿರುವಾಗ ಬುದ್ಧಿವಂತನಾಗಿರುವಂತಹ ಥಾಮ್ಸನ್ ಅಲ್ಲಿಂದ ತಪ್ಪಿಸಿಕೊಂಡು ಕಣ್ಮರೆಯಾಗುತ್ತಾನೆ. ಹಾಗೆ ಜಗತ್ತಿನ ಎರಡನೇ ನಿಧಿಯಾಗಿರುವಂತಹ the bell ಚಿಪ್ರಸ್. ಹದಿನೆಂಟುನೂರ ಹದಿನಾರರಲ್ಲಿ ಥಾಮಸ್ ಬೆಲ್ ಎಂಬ ವ್ಯಕ್ತಿ ತನ್ನ ಜೊತೆಗಾರರೊಂದಿಗೆ ಮೈನಿಂಗ್ ಮಾಡಲು ಒಂದು ನಿಧಿಯನ್ನು ಕಂಡುಕೊಳ್ಳುತ್ತಾನೆ. ಆ ನಿಧಿಯ ಮೌಲ್ಯ ಸುಮಾರು ಐನೂರು ಕೋಟಿಯಾಗಿರುತ್ತದೆ. ಆದರೆ ಥಾಮಸ್ ಈ ನಿಧಿಯು ನನಗೆ ಹಾಗೂ ನನ್ನ ವಾರಸುದಾರರಿಗೆ ಮಾತ್ರ ಸೇರಬೇಕೆಂದು ಇಚ್ಛಿಸಿದ್ದ. ಥಾಮಸ್ ಇದನ್ನು ಕೋಡ್ ಲ್ಯಾಂಗ್ವೇಜಲ್ಲಿ ಬರೆದಿರುತ್ತಾನೆ. ಈ ಕೋಡ್ ಲ್ಯಾಂಗ್ವೇಜ್ ಮೊದಲನೆಯದು ಈ ನಿಧಿಯು ಎಲ್ಲಿದೆ ಮತ್ತು ಹೇಗೆ ಹೋಗುವುದೆಂದು ತಿಳಿದುಕೊಡುತ್ತದೆ. ಮತ್ತು ಅದೇ ರೀತಿಯಾಗಿ ಎರಡನೆಯದಾಗಿ ಈ ನಿಧಿಯ ವ್ಯಾಲ್ಯೂ ಎಷ್ಟು ಎಂದು ತಿಳಿಯುತ್ತದೆ. ಮತ್ತು ಮೂರನೆಯದಾಗಿ ಇದು ಯಾರಿಗೆ ಸೇರಬೇಕೆಂದು ತಿಳಿಸುತ್ತಾ ಇವನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ತನ್ನ ಸ್ನೇಹಿತನಾದಂತಹ ರಾಬರ್ಟ್ ಮಾರೆಸ್ ಎಂಬ ವ್ಯಕ್ತಿಗೆ ಕೊಟ್ಟು ಹೋಗುತ್ತಾನೆ. ನಂತರ ನಾನು ಹತ್ತು ವರ್ಷಗಳಾದ ನಂತರ ವಾಪಸ್ ಬರದೇ ಇದ್ದರೆ ಇದನ್ನು ಓಪನ್ ಮಾಡು ಎಂದು ಹೇಳಿ ಕೊಟ್ಟು ಹೋಗುತ್ತಾನೆ. ನಂತರ ಇವನು ಓಪನ್ ಮಾಡಿ ಇದನ್ನು ಡಿಕೋಡ್ ಮಾಡಿದಾಗ ಇವನಿಗೆ ಗೊತ್ತಾಗೋದೇ ಇಲ್ಲ. ಇಪ್ಪತ್ತು ವರ್ಷಗಳ ನಂತರ ಇವನು ಎರಡನೆಯದಾಗಿರುವಂತಹ ಇದರ ಮೌಲ್ಯವನ್ನು ಮಾತ್ರ ತಿಳಿದುಕೊಳ್ಳುತ್ತಾನೆ. ಅದೇ ರೀತಿ ಮೂರನೆಯ ಜಾಗ ಲೇಕ್ ಕ್ವಾಟವಿಟರ್ ಟೆಸರ್. ಕೊಲಂಬಿಯಾದಲ್ಲಿ ಮುಸ್ಕಿಯಾ ಎಂಬ ಜನಾಂಗ ಸೇರಿದವರು ಇಲ್ಲಿ ವಾಸವಾಗಿದ್ದರು. ಇವರು ನೂರಾರು ವರ್ಷಗಳಿಂದ ಅವರ ಕುಲದೈವ ಪೂಜಿಸುತ್ತಿರುವಾಗ ಲೇಕ್ ಕೋಟ್ವಿಟರ್ ಸೀಸನ್ ಒಳಗೆ ಟನ್ ಗಟ್ಟಲೆ ಮತ್ತು ಕೆಜಿ ಗಟ್ಟಲೆ ಬಂಗಾರವನ್ನು ಹಾಕಿರುತ್ತಾರೆ. ಹದಿನಾರನೇ ಶತಮಾನದಲ್ಲಿ ಈ ನಿಧಿಯನ್ನು ಹೊರತೆಗೆಯಲು ಪ್ರಯತ್ನಿಸುತ್ತಿದ್ದರು. ಆಗ ನದಿಯ ನೀರನ್ನು ಡ್ರೈನೌಟ್ ಮಾಡಿ ಸುಮಾರು ಎಪ್ಪತ್ತು ಲಕ್ಷ ಬಂಗಾರವನ್ನು ತೆಗೆಯುತ್ತಾರೆ. ನಂತರ ಮೂವತ್ತೈದು ವರ್ಷಗಳ ನಂತರ ಆಂಟೋನಿಯೋ ಎಂಬುವವನು ತುಂಬಾ ಜನ ಕೂಲಿಯಿಂದ ನೀರನ್ನು ಹೊರಹಾಕಿಸಿ ಮೂರು ಕೋಟಿ ಬಂಗಾರವನ್ನು ವಶಪಡಿಸಿಕೊಳ್ಳುತ್ತಾನೆ. ಆದರೆ ಅಷ್ಟರಲ್ಲಿ ಡ್ರೈನೇಜ್ ಹಾಳಾಗಿ ಕೂಲಿ ಮಾಡುವವರೆಲ್ಲ ಸತ್ತು ಹೋಗುತ್ತಾರೆ. ಅದೇ ರೀತಿಯಾಗಿ ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಮಾಡರ್ನ್ ಟೆಕ್ನಾಲಜಿಯನ್ನು ಬಳಸಿಕೊಂಡು ನದಿಯ ನೀರನ್ನು ಹೊರಹಾಕಲಾಗುತ್ತದೆ. ಆದರೆ ಇವರ ದುರದೃಷ್ಟವಶ ಆ ನದಿಯ ನೀರೆಲ್ಲ ಹೊರಗೆ ಹೋದರೂ ಕೂಡ ಅಲ್ಲಿ ಯಾವುದೇ ನಿಧಿ ಅವರಿಗೆ ದೊರಕುವುದಿಲ್ಲ. ಯಾಕೆಂದರೆ ಆ ನದಿಯ ನೀರು ಹೊರ ಹೋಗಿದ್ದರಿಂದ ಅಲ್ಲಿಯ ಮಣ್ಣು ಆ ಬಂಗಾರದ ಮೇಲೆ ಕುಳಿತುಕೊಂಡು ಅವರಿಗೆ ಅಲ್ಲಿಯ ನಿಧಿ ದೊರೆಯುವುದಿಲ್ಲ. ಮತ್ತು ಇದೇ ರೀತಿಯಾಗಿ ಈ ನಮ್ಮ ಪ್ರಪಂಚದಲ್ಲಿ ಅನೇಕ ರೀತಿಯ ವಿಸ್ಮಯಕರವಾದ ನಿಧಿಗಳು ಇನ್ನೂ ಇವೆ ಮತ್ತು ಅವುಗಳನ್ನು ಇನ್ನೂ ಹುಡುಕುತ್ತಾ ಇದ್ದಾರೆ. ಮತ್ತು ಈ ನಿಧಿಗಳು ಸಿಗುವುದಿಲ್ಲ ಮತ್ತು ನಿಮ್ಮ ಜೀವನ ಹಾಗೂ ನಿಮ್ಮ ಟೈಮನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ ಎಂದು ಹೇಳುತ್ತೇವೆ.